ಸೊ ಈಗ ನಾವೆಲ್ಲರನ್ನೂ ಕೂಡ ಕಾತರದಿಂದ ಕಾದಿರುವಂತ ನಮ್ಮ ರಚ್ಚು ಮೇಡಮ್ ಅವರ ಕಡೆಯಿಂದ ಒಂದೆರಡು ಮಾತುಗಳನ್ನ ಕೇಳಬೇಕು ಅಂತ ಕಾಯ್ತಾ ಇದ್ವಿ. ತಮ್ಮೆಲ್ಲರ ಚಪ್ಪಾಳೆಗಳ ಮುಖಾಂತರ ಬರಮಾಡಿಕೊಳ್ಳೋಣ ನಮ್ಮ ನಿಮ್ಮೆಲ್ಲರ ಲೇಡಿ ಸೂಪರ್ ಸ್ಟಾರ್ rachita ram ಅವರಿಗೆ ಬರ್ಲಿ ಚಪ್ಪಾಳೆ.
ಮತ್ತೊಮ್ಮೆ ನಿಮ್ ಎಲ್ರಿಗೂ ನಮಸ್ಕಾರ. ಹೇಗಿತ್ತು ಹಾಡು? ಚೆನ್ನಾಗಿದ್ಯಾ? ಏನ್ ಖುಷಿ ಗೊತ್ತಾ, ಇದು ನಮ್ಮ ಮೊದಲನೇ ಕಾರ್ಯಕ್ರಮ ಲ್ಯಾಂಡ್ ಲಾರ್ಡ್ದು. ನಮ್ಮ ಧಾರವಾಡಲ್ಲಿ ಸ್ಟಾರ್ಟ್ ಮಾಡ್ತಿದೀವಿ. ನಿಮ್ ಎಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ತಂಡದ ಮೇಲಿರ್ಲಿ ಅಂತ ಕೇಳ್ಕೊಳ್ತೀನಿ. ಇಪ್ಪತ್ತ್ ಮೂರನೇ ತಾರೀಕು ಜನವರಿ ನಮ್ಮ ಚಿತ್ರ ಲ್ಯಾಂಡ್ ಲಾರ್ಡ್ ರಿಲೀಸ್ ಆಗ್ತಿದೆ. ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಅಂತ ತಿಳ್ಸಕ್ ಇಷ್ಟಪಡ್ತೀನಿ. Because Ningavva Ningavva ಹಾಡ್ ರಿಲೀಸ್ ಆಗಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಇವಾಗ ಈ ಹಾಡು ನಿಮ್ಮೆಲ್ಲರೂ ಪ್ರೀತಿ ಈ ಹಾಡ್ಗೂ ಕೂಡ ಸಿಗ್ಲಿ. ಇನ್ ಹಾರ್ಡ್ಲಿ ಲೈಕ್ ಒಂದ್ ಹದಿನೈದು ದಿನ ಇರ್ಬೋದು ನಮ್ ಸಿನಿಮಾಗ, ಹದಿನೆರಡು ಹದಿನೈದು ದಿನ ಅನ್ಸುತ್ತೆ ಸಿನಿಮಾ ಚಿತ್ರ. ಇನ್ನೊಂದೇನ್ ಗೊತ್ತಾ, ವಿತ್ ಆಲ್ your permission ನಮ್ಮ ಲ್ಯಾಂಡ್ ಲಾರ್ಡ್ ಚಿತ್ರದ ಟೀಮ್ ಪರ್ಮಿಷನ್ ತಗೊಂಡು ಇನ್ನೊಂದು ಹೇಳ್ತೀನಿ. ಇಪ್ಪತ್ತ್ ಮೂರನೇ ತಾರೀಕು ನಂದು ಎರಡು ಸಿನಿಮಾ ರಿಲೀಸ್ ಆಗ್ತಿದೆ. ಒಂದು ಕಲ್ಟ್ ಆಗಿರ್ಬೋದು, ಇನ್ನೊಂದು ಲ್ಯಾಂಡ್ ಲಾರ್ಡ್ ಆಗಿರ್ಬೋದು. ಸೊ ದಯವಿಟ್ಟು ಎರಡು ಸಿನಿಮಾನ ನೋಡಿ, ನಮ್ಮ ಕನ್ನಡ ಸಿನಿಮಾ ಪ್ಲೀಸ್ ನೋಡ್ತೀರಾ ಅಂತ ನಂಬಿಕೆ ನನ್ಗೆ. ನಾನು ಇನ್ನೊಂದು ಆಯ್ತು ಸಿನಿಮಾ, ನಾನಿಲ್ಲಿ ಬಂದಿಷ್ಟೆಲ್ಲ ಕೂಗ್ತಿರಲ್ಲ, ಒಂದು ಧಾರವಾಡ ಪೇಡ ತರಕ್ಕಾಗಲ್ವಾ? ಒಬ್ರಾದ್ರೂ ತಂದ್ಕೊಟ್ಟಿದ್ದೀರಾ? ಇದ್ಯಾ? ಬಂದ್ ಕೂಡ್ಲೆ ಒಂದ್ ಸ್ವೀಟ್ ಏನಾದ್ರೂ ಒಂದ್ ಸ್ವೀಟ್ ಬಾಕ್ಸ್ ಬರತ್ತೆ ಅಂತ ನಾನ್ ಅನ್ಕೊಂಡೆ. ಸುಮ್ನೆ ಕೂಗ್ತೀರಪ್ಪ. ಎಲ್ಲಿ ಸ್ವೀಟ್ ಧಾರವಾಡ ಪೇಡ? ಆ? ಅಲ್ಲ, ಓ ನಿಮ್ಮ ನಿಮ್ಮ ಪ್ರಕಾರ ನಾವೇ ಇದೀವಲ್ಲ, ಸ್ವೀಟ್ ಯಾಕೆ ನಿಮ್ಗೆ ಅಂತನಾ? ಇಲ್ಲ, ಖಂಡಿತವಾಗ್ಲು ತುಂಬಾ ಖುಷಿ ಆಯ್ತು ನಿಮ್ ಎಲ್ಲರೂ ನೋಡಿ. ನಿಮ್ಮ ನಿಮ್ಮ ಪ್ರೀತಿ ಆ ಕೂಗಿದ್ಯಲ್ಲ ಅಷ್ಟೇ ಸಾಕುಪ್ಪ. ನಾನು ತುಂಬಾ ಸ್ವೀಟ್ ತಿನ್ನಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಪ್ರೀತಿ ಸಾಕು ನನ್ನ ನನಗೆ ಜನ್ಮ ಸಾರ್ಥಕ. ಸ್ವೀಟ್ ತಿನ್ನಷ್ಟೇ ಖುಷಿ ಆಯ್ತು. ಅಂಡ್ ನಮ್ಮ ಪ್ರೊಡ್ಯೂಸರ್ಗೆ, ನಮ್ಮ ಡೈರೆಕ್ಟರ್ ಸರ್ಗೆ, ನನ್ನ ಜೊತೆ ಕೆಲಸ ಮಾಡಿದಂತ ಪ್ರತಿಯೊಬ್ಬರಿಗೂ, ವಿಜಯ್ ಸರ್ಗಾಗಿರ್ಬೋದು, ರಾಜ್ ಬಿ ಶೆಟ್ಟಿ ಸರ್ಗಾಗಿರ್ಬೋದು, ಭಾವನಾ ಅವರು, ಎಲ್ಲರೂ ಪ್ರತಿಯೊಬ್ರು ತುಂಬಾ thanks. ತುಂಬಾ ಖುಷಿ ಆಯ್ತು ನಿಮ್ಮೆಲ್ಲರ ಜೊತೆ ಕೆಲಸ ಮಾಡಿ. ಅಂಡ್ ಸಿನಿಮಾ ರಿಲೀಸ್ ಆಗಿ ಸಿನಿಮಾ ಸಕ್ಸಸ್ಗೂ ನಾವು ಧಾರವಾಡಗೆ ಬರ್ತೀವಿ. ನಮ್ಮ ಸಿನಿಮಾನ ಗೆಲ್ಸೋ ಜವಾಬ್ದಾರಿ ನಿಮ್ದು, ಸರಿನಾ? Thank you. ಮತ್ತೊಮ್ಮೆ ನಾನು ಯಾವಾಗ್ಲೂ ಹೇಳ್ದಂಗೆ, I love you all, love you so much.